Good morning, good morning Gunda baby, good morning. RC ತಾತ, ಏನು ಸಮಾಚಾರ?
ದುಡ್ಡು ಇದು ಇದು ಚೋಮ್ನಾಗ ಐತೆ. ಅದಕ್ಕೆ ಚೆಕ್ ಮಾಡ್ತಾ ಐತಿ ಇನ್ಸ್ಪೆಕ್ಟರ್.
ಏನು ಇಲ್ಲ ಬಿಡ ಗುಂಡ, ಗೊಗ್ಗ ಹೊತ್ಕೊಂಡು ಹೋತ್ ಇಲ್ಲ. ಸ್ಮೈಲ್.
ನೋಡ.
ಸ್ಮೈಲ್ ಆರ್ಸಿ ತಾತ ಐತ್ಲ ನೋಡು. ಸ್ಮೈಲ್ ಸ್ಮೈಲ್. ಹ್ಞೂ.
ನೋಡಿ.
ಹೋಗ್ತೀರಾ?
ಹ್ಞೂ.
ಕಾರ್ನಾಗ ಹೋಗ್ತೀರಾ? ಹೋಗ್ತೀರಾ?
ಓದ್ತೀವಿ ಓದ್ತೀವಿ. ಹ್ಞೂ.
ನಮ್ಮ ಗುಂಡ ಇವತ್ತು ಬೆಳಗ್ಗೆನೆ ಅವ್ರ ತಾತನ ಜೊತೆ ಹೂವು ಹೋಗಕ್ಕೆ ಹೊರಟಿದ್ದಾನೆ. ಕಾರಲ್ಲಿ ಹೋಗ್ತಾರೆ ಇಬ್ರು ಇವತ್ತು.
ಅಲ್ಲಿ ಅಲ್ಲಿ ನೋಡು.
ಹೆಂಗಪ್ಪ ಬಸ್ ಬಿಡೋದು ಗುಂಡ? ಹಂಗ ಹೂ ಹೋಗ್ತೀರಾ ನೀನು ತಾತ ಇಬ್ರು? ಹ್ಞೂ, ಹೋಗ್ತೀನಪ್ಪ. Hi friends, welcome back to Chethana R vlogs. ಇವತ್ತು ನಾನು ಗುಂಡ ಇಬ್ರು ಪುಳಿಯೋಗರೆ ತಿಂದ್ಬಿಟ್ಟು, ಪುಳಿಯೋಗರೆ ಮಾಡಿದ್ರು ಪುಷಜ್ಜಿ ಅವರು. ಪುಳಿಯೋಗರೆ ತಿಂದ್ಬಿಟ್ಟು ನಾನು ಗುಂಡ ಇಬ್ಬರು ಆಟ ಆಡ್ತಾ ಕುತ್ಕೊಂಡಿದ್ದೀವಿ. ಅವನು ಆಟ ಆಡ್ತಾ ಇದ್ದಾನೆ ಗುಂಡ. ಸೊ ಎಲ್ಲರೂ ನಮ್ಮ ವಿಡಿಯೋ ನೋಡಿರೋರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಆದರೆ ನಮ್ಮ ಗುಂಡ ಆಕ್ಟಿವಿಟೀಸ್, ಚಟುವಟಿಕೆಗಳು ಎಲ್ಲ ವ್ಲಾಗ್ಸಲ್ಲಿ ನೀವು ನೋಡ್ಬೋದು. ಅದೇ ರೀತಿ ನಾವಿವತ್ತು ಬೆಳಗ್ಗೆ ಎಲ್ಲ ರಂಗೋಲಿ ಹಾಕಿದ್ದೀವಿ. ಯಾವ ರೀತಿ ರಂಗೋಲಿ ಹಾಕಿದ್ದೀನಿ ಅಂತ, 5 ಚುಕ್ಕಿದು ರಂಗೋಲಿ ಹಾಕಿದ್ದೀನಿ ನಾನೇನೆ. ಚೆನ್ನಾಗಿ ಕಾಣಿಸ್ತಾ ಇದೆ ರಂಗೋಲಿ. ನಿನ್ನೆ ಮಳೆ ಬಂದಿದೆ ಚೆನ್ನಾಗಿ ಶಿರಾದಲ್ಲಿ. ಎಲ್ಲ ಕಡೆನೂ ನೀರು ನಿಂತ್ಕೊಂಡ್ಬಿಟ್ಟೈತೆ. ಇಲ್ಲೆಲ್ಲ ಕೆರೆ ಥರ ಆಗ್ಬಿಟ್ಟೈತೆ ನೀರೆಲ್ಲ ನಿಂತ್ಕೊಂಡು. ನಮ್ಮ ಮನೆ ಮುಂದ್ಗಡೆ ಇಲ್ಲಿ ಹೊಂಗೆ ಗಿಡ ಐತಲ್ಲ, ಇಲ್ಲೆಲ್ಲ ಫುಲ್ಲು ಕೆರೆ ಥರ ಆಗ್ಬಿಟ್ಟೈತೆ. ತಣ್ಣಗೈತೆ ಇವತ್ತು ಬೆಳಗ್ಗೆ ಎದ್ದಾಗಿಂದನೂ. ವಾತಾವರಣ ಎಲ್ಲ ತುಂಬ ಚೆನ್ನಾಗೈತೆ ಇವತ್ತು. ನಿನ್ನೆ ಮಳೆ ಬಂದಿರೋದ್ರಿಂದನೂ ತುಂಬ ಯೂಸ್ಫುಲ್ಲಾಗಿ ಎಲ್ಲ ರೈತರಿಗೆಲ್ಲ ತುಂಬ ಯೂಸ್ಫುಲ್ಲಾಗಿ ಇರುತ್ತೆ.
ಸೊ ಹಂಗಾಗಿ ಜನಗಳೂ ಇಷ್ಟು ದಿನ ಸಖತ್ತು ಬಿಸಿಲು ಅಂತ ಅಂದ್ಬಿಟ್ಟು ಎಲ್ಲ ಪರದಾಡ್ತಾಯಿದ್ರು. ಇವಾಗ ರೈನೆಲ್ಲ ಬಂದಿರೋದ್ರಿಂದ ಚೆನ್ನಾಗಿ ಇವಾಗ ವಾತಾವರಣ ಎಲ್ಲ ಚೆನ್ನಾಗಿ ಫ್ರೆಶ್ ಆಗಿ ವಾತಾವರಣ ಇದೆ. ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ. ಆದ್ರೂ ತುಂಬ ಮೋಡ ಎಲ್ಲ ಮುಚ್ಕೊಂಡು ಚೆನ್ನಾಗಿ ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟೈತೆ, ಸೂರ್ಯನೇ ಕಾಣಿಸ್ತಾ ಇಲ್ಲ. ಇಲ್ಲಾಂದರೆ ಎಷ್ಟು ಈಗಾಗಲೇ ಒಂದು 15 ದಿವಸದ ಕೆಳಗೆ ಹಿಂಗಿರಲಿಲ್ಲ. ಎಷ್ಟು ಬಿಸಿಲು, ಎಷ್ಟು ಸೆಕೆ, ಜನ ಇರೋಕ್ಕೆ ಆಗ್ತಿರ್ಲಿಲ್ಲ ಮನೆಯಲ್ಲಿ, ಹೊರಗಡೆ ಹೋಗೋಕ್ಕೂ ಆಗ್ತಿರ್ಲಿಲ್ಲ, ಆ ಥರ ಇರೋದು ಬಿಸಿಲೆಲ್ಲನೂ. ಇವಾಗೆಲ್ಲ ಬಿಸಿಲೆಲ್ಲ ಫುಲ್ ಅವಾಯ್ಡ್ ಆಗೈತೆ, ಮೋಡ ಮುಚ್ಕೊಂಡೈತೆ ಇನ್ನೂ. ಮತ್ತು ಇವತ್ತು ಮಳೆ ಬರೋ ಸಾಧ್ಯತೆ ಇದೆ. ನಮ್ಮ ಗುಂಡ ಇವಾಗ ಬೂವ ಹೋಗ್ಬೇಕಂತೆ. ಆ ತಾತ ಬೂವ ಹೊಲ್ಟೈತೆ, ಅದಕ್ಕೆ ಅವನು
ಅಮಣಿ ನಿಲ್ಸು ನಿಲ್ಸು.
ಹೋಗೋಣನಪ್ಪ, ಹೋಗೋಣ.
ತಾತ ಮೊಮ್ಮಗ,
ಏನ್ ತಿಂಡಿ ತಿಂದ್ರಿ ಕೇಳು.
ತಾತ ಮೊಮ್ಮಗ ಇಬ್ರು ಬುರ್ರ ಹೊರಟಿದ್ದಾರೆ.
ಹಾಂ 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 ಹೇಳು, ಎಲ್ಗೆ ಹೋಗೋಣಪ್ಪ?
ಇವಾಗ ಬುರ್ರ ಹೋಗ್ತಾರೆ ಇವಾಗ.
ಎಲ್ಲಿಗೆ ಹೋಗೋಣಪ್ಪ?
ತಿಂಡಿ ತಿಂದ್ರು ಇಬ್ರು,
ತಿಂಡಿ ತಿಂದರು
ಎಲ್ಲಿಗೆ ಹೋಗೋಣ?
ಇವಾಗ ಹೊಲ್ಟಾರ್ ಬುರ್ರನ.
ಈಶ್ವರನ ದೇವಸ್ಥಾನದ ಹತ್ರಕ್ಕೆ ಹೋಗಿ ಒಂದು ರೌಂಡು ಹೋಗ್ಬಿಟ್ಟು ಮಾಮಿ ಜೊತೆ ಮಾಡ್ಕೊಂಡು ಬರ್ತಾರೆ ಇಬ್ಬರು ಹೋಗಿ.
ಹಾಂ, ಮಮ್ಮಿ ಜೊತೆ ಮಾಡಿ, ಮಮ್ಮಿ ಜೊತೆ ಮಾಡಿ, ರಾಮ್ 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 ಮಾಡಿ ಬರ್ತೀವಿ.
ಹ್ಞೂ,
ಹ್ಞೂ
ಫೋಟೋ ತೆಗಿ ಒಂದು ಹಂಗೆ.
ಹ್ಞೂ ಹ್ಞೂ ಇಲ್ಲ ಈಗ
ಈ ಕಡೆ ನಿಂತ್ಕೊಳ್ಳಿ, ಸ್ಮೈಲ್ ಮಾಡಿ ಫೋಟೋ ಹೊಡಿತೀವಿ. ಸ್ಮೈಲ್.
ಅದ.
ಈ ಕಡೆ ನೀನು ಫಸ್ಟ್ ನೋಡಿ, ಈ ಕಡೆ
ಹ್ಞೂ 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 ಹ್ಞೂ
ಗುಡ್ಡು. ಓಯ್, ಇಲ್ಲ ಇಲ್ಲ.
ಹ್ಞೂ ಹಲೋ. ಹ್ಞೂ ಹ್ಞೂ
ಹ್ಞೂ, ದಾಸವಾಳದ ಹೂವು ಮಳೆ ಬಂದಿರೋದ್ರಿಂದ ನಿನ್ನೆ ಎಲ್ಲ ಸಾಯಂಕಾಲ ಮಳೆ ಬಂತು, ಚೆನ್ನಾಗೆಲ್ಲ ಕಳ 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 ಅಂತಂದು ಅರಳ್ಕೊಂಬಿಟ್ಟಿದ್ದಾವೆ. ಚೆನ್ನಾಗಿ ಗಿಡದೊಳಗೇನೆ ಎಲ್ಲ ಚೆನ್ನಾಗಿ ಬಿಟ್ಬಿಟ್ಟೈತೆ ಹೂವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
120 ರೂಪಾಯಿ ಕೆಜಿ ಹೇಳಿದ್ದಾರೆ. 100 ರೂಪಾಯಿ ಕೊಟ್ಟು ತಂದಿರೋದು. ಮಲ್ಗೋಬಾ ಮಾವಿನಹಣ್ಣು 100 ರೂಪಾಯಿ ಕೆಜಿ.
ನಮ್ಮ ಗುಂಡನೂ ಪುಸಜ್ಜಿ ವಾಕ್ ಹೋಗ್ತಾರೆ ದಿನ ಸಾಯಂಕಾಲ ಒಂದು 6 ಗಂಟೆ ಹಂಗೆ ಡೈಲಿ ಅವನಿಗೆ ವಾಕ್ ಕರ್ಕೊಂಡು ಹೋಗ್ತೀವಿ. ಮನೇಲೇ ಇದ್ದು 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 ಹೊರಗಡೆ ಹೋದ್ರೇನೆ, ವಾಕ್ ಹೋದ್ರೇನೆ ಮಕ್ಕಳು ಚೆನ್ನಾಗಿರೋದು. ಮನೆಗೆ ಇದ್ದು ಇದ್ದು ಬೋರ್ ಆಗ್ತಿರುತ್ತೆ ಅವಕ್ಕೂ. ಪುಸಜ್ಜಿ ಕರ್ಕೊಂಡೋಗ್ಬಿಟ್ಟು ನಮ್ಮ ರೋಡಲ್ಲಿ
ಹಾಂ
ಒಂದು ರೌಂಡ್ ಹಾಕ್ಸ್ತೀವಿ.
ಹಾಂ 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 ಬರ್ತಾ ಇದ್ದೀನಿ.
ಚೆನ್ನಾಗಿ ನಡೀತಾನೆ ಇವಾಗ. ಶೂ ಹಾಕ್ಬಿಟ್ಟು ಕರ್ಕೊಂಡೋದ್ರೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾನೆ. ನಮ್ಮ ಮನೆ ಹತ್ರ CC road ಆಗೈತೆ. ನಾವು ದಿನಾಗಲೂ ಒಂದು ಟ್ರಿಪ್ ವಾಕ್ ಕರ್ಕೊಂಡು ಹೋಗ್ತೀವಿ. ಅವನಿಗೆ ವಾಕ್ ಕರ್ಕೊಂಡು ಹೋದರೆ ತುಂಬ ಖುಷಿ ಅವನಿಗೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.